ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ನಮಸ್ಕಾರ. ಖಿನ್ನತೆ ಅಥವಾ depression ಇದು ಬಹಳ ಗಂಭೀರವಾಗಿ ನಾವೀಗ ಗಮನಿಸಬೇಕಾಗಿರುವಂಥ ವಿಷಯ. ನಾನಾ ಕಾರಣಗಳಿಂದ ಸಂಬಂಧಗಳು, ಕುಟುಂಬಗಳು, ಕೆಲಸ ಮಾಡುವಂತಹ ಜಾಗಗಳಿಂದ ಮತ್ತು ರಾಜಕಾರಣಗಳಿಂದ, ರಾಜಕೀಯಗಳಿಂದ, ಹೊರಗಿನ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಈ ಎಲ್ಲ ಪರಿಸರದಿಂದ ವ್ಯಕ್ತಿಗಳಲ್ಲಿ ಖಿನ್ನತೆ ಉಂಟಾಗ್ತಾ ಇದೆ. ಈ ಖಿನ್ನತೆಗೆ ಸಾಮಾಜಿಕ ಜಾಲತಾಣಗಳ ಕೊಡುಗೆ ಕೂಡ ಇದೆ. ಅಂಥದ್ದು ಈ ಖಿನ್ನತೆಯ ಬಗ್ಗೆ ನಾವು ಗಂಭೀರವಾಗಿ ಗಮನಿಸಬೇಕಾಗ್ತದೆ. ಖಿನ್ನತೆ ಅಂತಂದರೆ ಏನೋ ಒಂದು ಬೇಜಾರು ಅಥವಾ ದುಃಖದಿಂದ ಇರೋದು ಮಾತ್ರ ಅಲ್ಲ, ಅದು ತುಂಬ it is a deeper than grief, ಮತ್ತು ತೀವ್ರವಾದದ್ದು ಇದು. ಈ ಖಿನ್ನತೆ ಆವರಿಸಿದಾಗ ಅವರು ಕೆಲಸ ಮಾಡೋದಿಲ್ಲ, ಚಟುವಟಿಕೆಗಳು ಎಂದಿನಂತೆ ನಡೆಯೋದಿಲ್ಲ. ಆಗ ತುಂಬ ಜನ ಅಂದ್ಕೊಳ್ತಾರೆ, ಏ ಅವಳು ಸುಮ್ಮನೆ ಇರ್ತಾಳೆ, ಏನು ಕೆಲಸ ಮಾಡೋದಿಲ್ಲ, ಸೋಮಾರ್ತನ ಅಂತ ಅಂದ್ಕೊಳ್ತಾರೆ. ಅಲ್ಲ, ಅದು ಸೋಮಾರ್ತನದಿಂದಲ್ಲ, ಅದೊಂದು ಅನಾರೋಗ್ಯದ ಸ್ಥಿತಿ. ಅದಕ್ಕೆ ಆರೈಕೆ ಬೇಕು ಮತ್ತು ಸಹಕಾರ ಬೇಕು. ಕೆಲವು ಸಲ ನಾನು ಗಮನಿಸ್ತಾ ಇರ್ತೀನಿ ಆಪ್ತ ಸಮಾಲೋಚನೆಗೆ ಬಂದಾಗ, ಈ ಖಿನ್ನತೆಯ ಬಗ್ಗೆ ಅರಿವೇ ಇಲ್ಲದೇ ಇರುವ ಕಾರಣದಿಂದ ತುಂಬ ಜನ ಹೇಳ್ತಾ ಇರ್ತಾರೆ. ಅವರು ತುಂಬ ಕ್ಯಾಶುಯಲ್ ಆಗಿ ತಗೊಳ್ತಾರೆ, ತುಂಬ ಬೇಜಾರಾಗಿರೋದನ್ನೆಲ್ಲ I am into depression ಅಂತ. ಅಯ್ಯೋ ನನ್ನ ಫೋನ್ ಏನೋ ಹೆಚ್ಚು ಕಡಿಮೆ ಆಗೋಯ್ತು, ಅಥವಾ ಇನ್ನೇನೋ ತುಂಬ ಮಳೆ ಬರ್ತಾ ಇದೆ ಅಂತೆಲ್ಲ ಬೇಜಾರು ಮಾಡ್ಕೊಂಡು ಇದನ್ನೆಲ್ಲ ಒಂಥರ depression ಅನ್ನೋ ಫೀಲಿಂಗಲ್ಲಿ ಮಾತಾಡ್ತಾ ಇರ್ತಾರೆ. ಇದು ಇದು ಬೇಜಾರಾಗೋದು, ದುಃಖಕ್ಕೊಳಗಾಗೋದು ಇವೆಲ್ಲನೂ depression ಅಲ್ಲ. ಇದೊಂದು ಗಂಭೀರವಾದಂತಹ ಮಾನಸಿಕ ಸಮಸ್ಯೆ, ಮೆಂಟಲ್ ಹೆಲ್ತ್ ಇಶ್ಯೂ ಇದು. ಇದಕ್ಕೆ ಗಮನ ಕೊಡಬೇಕು ಮತ್ತು ಅದನ್ನು ಸರಿಯಾಗಿ ಟ್ರೀಟ್ಮೆಂಟನ್ನ ಕೊಡಬೇಕು. ಬಹಳ ಮುಖ್ಯವಾಗಿ ಈ ವ್ಯತ್ಯಾಸವನ್ನ ಗಮನಿಸ್ಕೊಳ್ಬೇಕು. ಏನು depression ಅಂತಂದ್ರೆ, ಈಗ ಉದಾಹರಣೆಗೆ ಎಕ್ಸಾಮ್ನಲ್ಲಿ ಬೇಜಾರಾಗತ್ತೆ, ಅಯ್ಯೋ ನಾನು ಜ ಇದು ಎಕ್ಸಾಮ್ನಲ್ಲಿ ಫೇಲ್ ಆಗೋಗ್ಬಿಟ್ಟೆ, ತುಂಬ ಬೇಜಾರಾಗ್ತಾ ಇದೆ, ನಾನು ಮತ್ತೆ ಅದಕ್ಕೆ ಪ್ರಿಪೇರ್ ಆಗಬೇಕು ಅಂತ ಅಂದ್ಕೊಳ್ತಾರೆ. ಎಸ್, ಅದು ಬರೀ ಬೇಜಾರಷ್ಟೇ. ಆದರೆ depression ಇದೆಯಲ್ಲ, ಅಯ್ಯೋ ನಾನು ಫೇಲ್ ಆಗೋಗ್ಬಿಟ್ಟೆ, ನಾನು ಯೂಸ್ಲೆಸ್, ನಾನು ನನ್ನಿಂದ ಇನ್ನೇನೂ ಆಗೋದಿಲ್ಲ, ನನ್ನ ಜೀವನ ಇಷ್ಟೇ ಅಂತ ಅಂದುಕೊಂಡು ಒಂದು ನಕಾರಾತ್ಮಕವಾದ ಚೌಕಟ್ಟಿನ ಒಳಗಡೆ ತಮ್ಮನ್ನು ತಾವೇ ಬಂಧಿಸ್ಕೊಳ್ಳೋದಿದೆಯಲ್ಲ, that is diff depression. ನಮ್ಮ ಎಮೋಷನ್ಸು, ಥಾಟ್ಸು ಇದೆಲ್ಲನೂ ಕೂಡ ಅದರೊಳಗಡೆ ಬಂಧಿತವಾಗೋಗಿರುತ್ತೆ. ಈವನ್ ಅದು ನಮ್ಮ ಫಿಸಿಕಲ್ ಸಿಂಪ್ಟಮ್ಸ್ನಲ್ಲಿ ಕೂಡ ಕಾಣಿಸ್ತಾ ಹೋಗ್ತದೆ. ಏನದು ಅಂತಂದರೆ, ಆಹಾರದಲ್ಲಿ ಊಟ ಮಾಡೋದ್ರಲ್ಲಿ ಆಸಕ್ತಿ ಇಲ್ಲದೆ ಇರೋದು, ಫ್ರೆಂಡ್ಸ್ಗಳ ಜೊತೆನಲ್ಲಿ ಏನು ಮಾತಾಡೋದಕ್ಕೆ ಆಸಕ್ತಿ ಇಲ್ಲದೆ ಇರೋದು, ಮುಂಚೆ ಎಲ್ಲ ಯಾವ ಯಾವ ಹಾಬೀಸ್ ಇರ್ತದೋ, ಆಟ ಆಡೋದು, ಮ್ಯೂಸಿಕ್ ಕೇಳೋದು, ಸಿನಿಮಾ ನೋಡೋದು, ಇವುಗಳಲ್ಲೆಲ್ಲನೂ ಏನು ಆಸಕ್ತಿ ತೋರದೇ ಇರೋದು, ಅಥವಾ ಅವುಗಳನ್ನ ಮಾಡ್ಲಿಕ್ಕೆ ಹೋದಾಗ ಸುಸ್ತಾಗೋದು, ಬೇಜಾರಾಗೋದು, ಮಾಡಲಿಕ್ಕೆ ಮನಸ್ಸಿಲ್ಲದೆ ಇರೋದು, ಮತ್ತು ನಿದ್ರೆ ಬರದೇ ಇರೋದು. ಕೆಲವು ಸಲ ಸಿಕ್ಕಾಪಟ್ಟೆ ನಿದ್ರೆ ಬರ್ತಾರೆ, ಎಲ್ಲದಕ್ಕೂ ನಿದ್ರೆ ಬರೋದು, ಅಥವಾ ಕೆಲವು ಸಲ ನಿದ್ರೆನೇ ಬರದೇ ಇರೋದು, ಹೊಟ್ಟೆ ಹಸಿವು ಸಿಕ್ಕಾಪಟ್ಟೆ ಆಗೋದು, ಸಿಕ್ಕಾಪಟ್ಟೆ ತಿನ್ನೋದು, ಕೆಲವು ಸಲ ತಿನ್ನದೇನೇ ಇರೋದು, ಏನ್ ಬೇಕಾದ್ರೂ ಆಗ್ಬೋದು. ಈ depression ಗೆ ಹೋದವರು ಯಾವ ತರಾವರಿಯಾಗಿ ತಮ್ಮ ಲಕ್ಷಣಗಳನ್ನ ತೋರಿಸ್ತಾ ಹೋಗ್ತಾರೆ. ಮೊಟ್ಟ ಮೊದಲನೇದಾಗಿ ನಾನೊಂದು ಕೆಲಸಕ್ಕೆ ಬಾರದೇ ಇರೋನು ಅಥವಾ ಏನೋ ಒಂಥರ ಅಪರಾಧಿ ಭಾವನೆ ಇರೋ ಹಾಗೆ ಅವರು ಮನಸ್ಸಿನ ಸ್ಥಿತಿ ಇರ್ತದೆ. ಮೈ ಕೈ ನೋವೋದು, ಹೊಟ್ಟೆ ನೋವೋದು, ತಲೆ ನೋವೋದು, ಅಥವಾ ಆಯಾಸ ಆಗೋದು, ನಡಿಲಿಕ್ಕಾಗದೇ ಇರೋದು, ಈ ಥರದ್ದೆಲ್ಲನೂ ಗುಣಲಕ್ಷಣಗಳನ್ನು ಈ depression ಇರೋರು ತೋರಿಸ್ತಾ ಇರ್ತಾರೆ, ಖಿನ್ನತೆ. ಹಾಗಾಗಿ ಹಂಗಂತ ಎಲ್ಲರಿಗೂ ಒಂದೇ ತರಹದ ಯೂನಿಫಾರ್ಮ್ ಆಗಿರುವ ಲಕ್ಷಣಗಳಿರತ್ತೆ ಅಂತಲ್ಲ. ಯಾವುದೇ ಈ ಬಗೆಯ ಲಕ್ಷಣಗಳು ಎರಡು ವಾರಕ್ಕಿಂತ ಜಾಸ್ತಿ ಇದೆ ಅಂತಂದರೆ ಆಗ ನಾವು ಎಚ್ಚೆತ್ಕೊಳ್ಬೇಕು. Depression ಅನ್ನೋದು ಯಾರಿಗೆ ಬೇಕಾದರೂ ಬರ್ಬೋದು. ಅದು ಬಂದಾಗ ಅದನ್ನ ನೆಗ್ಲೆಕ್ಟ್ ಮಾಡದೆ ನಾವು ಅದನ್ನ ಬಂದಿದೆ ಅಂತ ತಿಳ್ಕೊಂಡು ಅಥವಾ ಬೇರೆಯವ್ರಿಗೆ ಬಂದಿರೋದನ್ನ ಗುರುತಿಸ್ಕೊಂಡು ಸೂಕ್ತ ಆಪ್ತ ಸಮಾಲೋಚನೆಗಳನ್ನ ತಗೊಳ್ಬೇಕು. ಇಲ್ಲ ಅಂತಂದ್ರೆ ನಮ್ಮ ಕಲಿಕೆಯಲ್ಲಿ ಸಮಸ್ಯೆ ಆಗ್ತದೆ, ದೈನಂದಿನ ಕೆಲಸಗಳಲ್ಲಿ ಸಮಸ್ಯೆ ಸಮಸ್ಯೆ ಆಗ್ತದೆ, ಕೆಲಸ ಮಾಡುವ ಜಾಗದಲ್ಲಿ ಸಮಸ್ಯೆ ಆಗ್ತದೆ, ಪರಿಣಾಮಕಾರಿಯಾಗಿ ಕೆಲಸವನ್ನ ಮಾಡಕ್ಕ ಆಗದೆ ಹೋಗ್ತದೆ. ಹಾಗಾಗಿ ಇದರ ಬಗ್ಗೆ ಎಚ್ಚರಿಕೆ ನಮಗೆ ಬೇಕು.
ಒಂದು ಒಳ್ಳೆಯ ವಿಷಯ ಏನು ಅಂತಂದರೆ, depression ಅಂತನ್ನುವುದನ್ನು, ಈ ಖಿನ್ನತೆಯನ್ನು ಬಗೆಹರಿಸ್ಕೊಳ್ಬಹುದು. ಕೌನ್ಸಿಲಿಂಗ್ ಇರುತ್ತದೆ, ಸಪೋರ್ಟ್ ಇರ್ತದೆ, ಸಪೋರ್ಟ್ ಸಿಸ್ಟಮ್ ವರ್ಕ್ ಮಾಡ್ತದೆ. ಮತ್ತು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳೋದು, ಕೆಲವು ಸಲ ಮೆಡಿಸಿನ್ ತುಂಬ ತೀವ್ರವಾಗಿತ್ತು ಅಂತಂದರೆ ಮೆಡಿಸಿನ್ಗಳನ್ನ ಕೂಡ ಕೊಡ್ತಾರೆ. ಒಟ್ಟಾರೆ ನಾವು ಡಿಪ್ರೆಷನಿಂದ ಹೊರಗಡೆಗೆ ಬಂದು ಒಂದು ಅರ್ಥವಂತಿಕೆಯ ಜೀವನವನ್ನು ನಡೆಸ್ಬೋದು, ಅರ್ಥವತ್ತಾದ ಜೀವನವನ್ನು ನಡೆಸ್ಬೋದು. ಇಷ್ಟು ತಿಳ್ಕೊಳ್ಳೋಣ. Depression ಅನ್ನೋದು ಬಹಳ ಡೀಪರ್ ಆಗಿರುತ್ತೆ. ಅದನ್ನು ಟ್ರೀಟ್ ಮಾಡಲಿಲ್ಲ ಅಂತಂದರೆ ಅದು ನಮ್ಮಲ್ಲಿ ನಮ್ಮ ಒಳಗಡೆಯೇ ಇದ್ದು ನಮ್ಮನ್ನು ನಾಶ ಮಾಡ್ತದೆ. ಎಚ್ಚೆತ್ಕೊಳ್ಳೋಣ, ಅದ್ರ ಬಗ್ಗೆ ಮಾತಾಡೋಣ, ಇದ್ರ ಬಗ್ಗೆ ಹೇಳುವುದನ್ನು ಕೇಳಿಸ್ಕೊಳ್ಳೋಣ, ಮತ್ತು ಪ್ರೊಫೆಷನಲ್ ಹೆಲ್ಪ್ ತಗೊಳ್ಳೋಣ. ಆಪ್ತ ಸಮಾಲೋಚಕರು, ಮನೋವೈದ್ಯರು ಇವರನ್ನು ಕಾಣೋಣ. ನಾವು ಯಾರ ಜೊತೆಯಲ್ಲಾದ್ರೂ ಇದನ್ನು ಹಂಚ್ಕೊಳ್ಳಿಲ್ಲ ಅಂತಂದರೆ ಬಹುಶಃ ನಮಗೆ ನಾವೇ ಮಾಡಿಕೊಳ್ಳುವಂತಹ ಮೋಸ ಆಗ್ತದೆ. ನಮ್ಮ ಮರಿಯ ಮನಸ್ಸಿನ ಆರೋಗ್ಯದ ಹೊಣೆಗಾರಿಕೆಯನ್ನು ನಾವು ಹೊತ್ಕೊಳ್ಬೇಕು. ಯಾಕೆಂದರೆ ನಮ್ಮ ಜೀವನದ ಕೇಂದ್ರ ನಾವು. ನಮ್ಮ ಜೀವನ ಮಹತ್ತರವಾದದ್ದು, ಪ್ರೆಷಿಯಸ್ ಆಗಿರೋದು ಅಂತಂದರೆ ಅದು ನಮಗೇನೆ. ನನ್ನ ಜೀವನದ ನಾಯಕ ಅಥವಾ ನಾಯಕಿ ನಾನೇ ಆಗಿರೋದ್ರಿಂದ ನನ್ನ ಕೇರ್ ನಾನೇ ಮಾಡಬೇಕು. ಮನಸ್ಸಿನ ಬಗ್ಗೆ ತಿಳುವಳಿಕೆಯನ್ನು ಪಡ್ಕೊಳ್ಳೋದ್ರಿಂದ ನಮ್ಮ ದೃಷ್ಟಿ ತಿಳಿಯಾಗ್ತದೆ. ಮನಸ್ಸನ್ನು ಹೆಚ್ಚು ಹೆಚ್ಚು ಅರಿಯುವುದರಿಂದ ನಾವು ಹಗುರವಾಗ್ತೇವೆ. ನಮ್ಮ ಜೊತೆಗೆ ನಾವು, ನಮ್ಮ ಜೊತೆಯವರೊಂದಿಗೆ ಮತ್ತು ನಮ್ಮ ಸುತ್ತಮುತ್ತಲ ಸಾಮಾಜಿಕ ಪರಿಸರ ಎಲ್ಲದರ ಜೊತೆಗೆ ಒಳ್ಳೆ ಸಂಬಂಧ ಸಾಧಿಸಲಿಕ್ಕೆ ಸಾಧ್ಯವಾಗ್ತದೆ. Depression ಅಂತನ್ನುವುದು ಮದ್ದು ಇರುವಂತಹ ಸಮಸ್ಯೆ, ಅಂದರೆ ಟ್ರೀಟ್ಮೆಂಟ್ ಆಗಲಿಕ್ಕೆ ಸಾಧ್ಯವಿರುವಂಥದ್ದು. ಬಹಳಷ್ಟು ಮಾನಸಿಕ ಸಮಸ್ಯೆಗಳಿಗೆ ಜನ ಚಿಕಿತ್ಸೆಯನ್ನು ಪಡ್ಕೊಳ್ಳದೇ ಇರೋದಕ್ಕೆ ಕಾರಣ ಅದಕ್ಕಿರುವಂತಹ ಸ್ಟಿಗ್ಮಾ, ಸೋಷಿಯಲ್ ಸ್ಟಿಗ್ಮಾ. ಈ ಕಾರಣದಿಂದ, ಈ ಸಾಮಾಜಿಕ ಕಳಂಕದಿಂದ ಈ ಮಾನಸಿಕ ಸಮಸ್ಯೆಗಳನ್ನು ಅವರು ಒಪ್ಕೊಳ್ಳೋದಿಲ್ಲ ಮತ್ತು ಚಿಕಿತ್ಸೆ ಪಡ್ಕೊಳ್ಳೋದಿಲ್ಲ. ಜೀವನ ಪೂರ್ತಿ ನರಳಲಿಕ್ಕೆ ಸಿದ್ಧವಿರುತ್ತಾರೆ. ಹಾಗಾಗೋದು ಬೇಡ. ಇಂತಹ ಸಾಮಾಜಿಕ ಕಳಂಕವಾಗಿರುವಂಥ ಈ ಮಾನಸಿಕ ಸಮಸ್ಯೆ ಸ್ಟಿಗ್ಮದ ಬಗ್ಗೆ ನಾವು ಒಂದಿಷ್ಟು ಒಳನೋಟಗಳನ್ನು ನಾಳೆ ಪಡ್ಕೊಳ್ಳೋಣ. Thank you.